ಇದೆ ನೋಡ್ರಿ ಬಾಬು ಕರಜ್ಗಿದು ಎನೆ ಪ್ಲಾಟ್ಗಳಿವು. ಹಾಂ, ಮನೆ ಕಟ್ಟಿ 2 ವರ್ಷ ಆಯಿತು, ಇನ್ನೂವರೆಗೂ ಕರೆಂಟ್ದು ಅಡ್ರೆಸ್ಸೇ ಇಲ್ಲ. ಕರೆಂಟ್ ಹಾಕ್ರಿ ಅಂತ TC ಕುಂಡ್ರಸ್ರಿ ಅಂತ ಹೇಳಿದ್ರೆ ಪ್ಲಾಟ್ ತೊಗೊಂಡು ಹೇಳ್ಕೊತ ಬಂದೀವಿ, TC ಕುಂಡ್ರಸ್ರಿ TC ಕುಂಡ್ರಸ್ರಿ ಅಂತೇಳಿ. ಹಾಂ, ಕುಂಡ್ರಸ್ತೀನಿ ಕುಂಡ್ರಸ್ತೀನಿ ಅನ್ಕೋತ ಬಂದು ಹೋದ ತಿಂಗ್ಳ್ದಾಗ TC ಕುಂಡ್ರಸಲ್ಲ, ಏನು ಮಾಡ್ಕೋತ ಮಾಡ್ಕೋ, ಯಾವನಿಗೇನು ಹೇಳ್ತಿ ಹೇಳ್ಕೊ ಅಂದ್ಬಿಟ್ರು. ಅದು ಅಷ್ಟೇ ಅಂದಿದ್ರೆ ಬರೋಬ್ಬರಿ. ಇಲ್ಲೇನೋ ಡ್ರೈನೇಜ್ನು ಮಾಡಿರತ್ತ, ಡಾಂಬರ್ ರೋಡ್ ಮಾಡಿರತ್ತ. ಹಾಂ, ನಮಗೆ ಪ್ಲಾಟ್ ಕೊಡ್ಬಾರ್ದಾಗಿತ್ತು, ನಿಮಗೆ ಕೊಡ ತಪ್ಪು ಮಾಡಿ ಅಂತ ಹೇಳ್ದ. ಅದಕ್ಕೆ ತೋರಿಸ್ಬೇಕಾಗ್ಯದ ರೀ ಅವರಿಗೆ ಎನೆ ಪ್ಲಾಟ್ ಹೆಂಗೆ ಇರ್ತಾವೆ ರೀ, ಯಾವ ರೀತಿ ಇರ್ತಾವೆ, ಹೆಂಗೆ ಮಾಡಬೇಕು ಅನ್ನೋದು. ಇದರಲ್ಲಿ ನಾನು ಪ್ರೇಮ್ ಕುಮಾರ್ ಸಿದ್ದಪ್ಪ ಅಜ್ಜನವ್ರು ಅಂತೇಳಿ. ಇಲ್ಲಿ ಏನು ಕಾಣತ್ತದಲ್ಲ, ಈ ಮನೆ ಕಟ್ಟಿರೋದು, ಮನೆಯಾಗಿ ವರ್ಷದ ಮೇಲೆ ಆಯಿತು. ಈ ಪ್ಲಾಟ್ ತೊಗೊಂಡು 4 ವರ್ಷ ಆಯಿತು. ಈ ಬಾಬು ತಂದೆ ಬಾಷಾ ಸಾಬ್ ಕರಜ್ಗಿ ಅನ್ನೋರು ಪ್ಲಾಟ್ ಕೊಟ್ಟಿದ್ರು. ಪ್ಲಾಟ್ ಕೊಡೋಕ್ಕಿಂತ ಮೊದಲು TC ಹಾಕಿಸ್ಕೊಡ್ತೀನಿ, ಕರೆಂಟ್ ವ್ಯವಸ್ಥೆ ಮಾಡಿಕೊಡ್ತೀನಿ, ಕಂಬಕ್ಕೆ ಲೈಟ್ ಹಾಕಿಸ್ಕೊಡ್ತೀನಿ, ಆಮೇಲೆ ನಿಮ್ಮ ಸವಲತ್ತು ಮಾಡಿಕೊಡ್ತೀನಿ ಅಂತೇಳಿ ನಾವು ಪ್ಲಾಟ್ ಖರೀದಿ ಹಾಕಿದ್ರು. ಈಗ ಇಲ್ಲಿವರೆಗೂ 4 ವರ್ಷದಿಂದ ಇಲ್ಲಿವರೆಗೂ ನಾ ಪ್ಲಾಟ್ ಬಗ್ಗೆ ಅವ್ರಿಗೆ ಕೇಳ್ತಾ ಕೇಳ್ತಾ ಹೋದರೆ ಬರೀ ಏನು ಹೇಳ್ತಾರೆ, ಅವ್ನು ನಾಳೆ ಮಾಡ್ತೀನಿ, ನಾಡ್ದು ಮಾಡ್ತೀನಿ, ನಾಳೆ ಮಾಡ್ತೀನಿ, ನಾಡ್ದು ಮಾಡ್ತೀನಿ ಅಂತ ಹೇಳ್ಕೋತೇ ಬಂದರು. ಇನ್ನೂವರೆಗೂ ಯಾವುದೇ ಥರದ ಕರೆಂಟ್ ವ್ಯವಸ್ಥೆ ಮಾಡಿಲ್ಲ. ನಾವು ಪಕ್ಕದಲ್ಲಿರೋ ಅಲ್ಲಿ ಕಾಂಬ್ಳೆ ಲೇಔಟಿಂದ ಲಾಸ್ಟ್ ಅಲ್ಲಿಂದ ಇಲ್ಲಿವರೆಗೂ 4 ಕಂಬಗಳು ಹಾಕ್ಕೊಂಡು ಇಲ್ಲಿವರೆಗೂ ಕರೆಂಟ್ ತಂದು ಒಂದು ವರ್ಷದಲ್ಲಿ 3-3 ಸಲ ಕಟ್ಟಾಗಿ ಕಟ್ಟಾಗಿ ಬರ್ತಾ ಇದ್ದಾವೆ ಅವು. ಆಮೇಲೆ STPS number temporary number ಕೊಟ್ಟರು ಅವರು. 2000 ತಿಂಗಳ 2000 1500 2000 1500 ಬಿಲ್ ಕಟ್ಕೋತೆ ಬಂದೀನಿ. ಅವ್ರಿಗೆ ಹೇಳೋದ್ರು, ಸರ ಇಟ್ಟು ರೊಕ್ಕ ಬಂದದ್ರಿ, ಇಟ್ಟು ಬಿಲ್ ಹಾಕಬೇಕು, ಸುಮ್ಮನೆ ನನಗೆ ಕರೆಂಟ್ ಮಾಡಿರಿ ಮಾಡಿರಿ ಅಂದ್ರೆ ಹ್ಞೂ ಹ್ಞೂ ಅನ್ಕೋತ ಬಂದು ಮಾಡಲಿಲ್ಲ. ಮೊನ್ನೆ ಇದೇ 27 ಇದೇ 27 25/7/2025ರಂದು 12:45ಕ್ಕೆ ಅವ್ರ ಮನೆ ಹತ್ರ ಹೋಗಿದ್ವಿ. ಅವ್ರ ಮನೆ ಹತ್ರ ಹೋದಾಗ ಏನು ಅಂದ್ಬಿಟ್ಟ, ಏ ನಾ ನಿಮಗೆ ಕರೆಂಟ್ ಹಾಕಿ ಕೊಡೋಗಿಲ್ಲ, ನೀವು ನಿಮಗೆ ಪ್ಲಾಟ್ ಕೊಡೇಬಾರ್ದಾಗಿತ್ತು, ಹಾಂ ಏನು ಮಾಡ್ಕೋತಿ ಮಾಡ್ಕೋ, ಅದು ಮುಗಿದು ಹೋಗ್ಯದ, ಈಗ ನನಗೆ ಯಾರು ಏನೂ ಮಾಡ್ಕೊಳಕ್ಕೆ ಸಾಧ್ಯ ಇಲ್ಲ, ನೀ ಏನು ಮಾಡ್ಕೊ, ನಿನ್ನ ಕೈಲಿ ಏನು ಮಾಡ್ಕೊಳ್ಳೋದಾಗ್ತದೆ ಮಾಡ್ಕೋ, ಯಾರಿಗೆ ಹೇಳ್ತಿ ಹೇಳು ಅನ್ನೋ ಮಾತು ಮಾತಾಡಿ ನಮಗೇನದ ಅವ್ರ ಮನೆಯಿಂದ ಬೆದರಿಸಿ ಕಳಿಸಿಬಿಟ್ರು. ಈ ಬಡಾವಣೆ ಮಾಡಿದಂಥ ವ್ಯಕ್ತಿ ಡಾಲರ್ ಡೆವಲಪರ್ ಅಂತ ಇವರು ಬಾಬು ಬಾಷಾ ಸಾಬ್ ಕರಜ್ಗಿ. ಕರೆಂಟ್ ಕೇಳಿದ್ದಕ್ಕೆ ಏನು ಮಾಡ್ಕೋತಿ ಮಾಡ್ಕೋ, ನಾ ಮುಂದಿನ ನೋಡ್ಕೋತೀನಿ ಅಂತಂದು ಮಾತಾಡಿದಾಗ ಇವೆಲ್ಲ ಮತ್ತು ಇವು ಎನೆ ಪ್ಲಾಟ್ಗಳು ಆಗ್ಲಕ್ಕೆ ಹ್ಯಾಕೆ ಸಾಧ್ಯ? ಎನೆ ಪ್ಲಾಟ್ಗಳು ಆಗಕ್ಕೆ ಸಾಧ್ಯನಾ ಇವು? ಎನೆ ಆರ್ಡರ್ ಕಾಪಿಯಲ್ಲಿ ಊರು 18 ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಆ ಇನ್ಸ್ಟ್ರಕ್ಷನ್ ತಕ್ಕಂತೆ ಯಾವ ಪ್ಲಾಟೇ ಇಲ್ಲ ಇಲ್ಲಿ. ಅದಕ್ಕೆ ದಯಮಾಡಿ ಯಾರಾದರೂ ಪ್ಲಾಟ್ ತೊಗೋಬೇಕಂತಂದಿದ್ರೆ ಸರಿಯಾಗಿ ವಿಚಾರ ಮಾಡಿ ನೋಡಿ ತಗೋರಿ. ಪ್ಲಾಟ್ ಮಾರಾಟ ಮಾಡಿದ ತಕ್ಷಣ ಏನು ಹೇಳ್ತಾರೆ ಅವರು? ಏ ಇಲ್ಲ, ನಿಮ್ಮ ರೊಕ್ಕ ಕೊಟ್ಟು ನೀವೇ TC ಕುಂಡಿಸ್ಕೋರಿ. ಆ TC ಕೇಳೋಕ್ಕೆ KEB ಹೋದ್ರೆ ಅವ್ರು 3 ಲಕ್ಷ ಕಟ್ಟು, ಡೆವಲಪ್ಮೆಂಟ್ ಚಾರ್ಜ್ ಕಟ್ಟು, ಇದೆಲ್ಲ ಹೇಳ್ತಾರೆ ಅವರು. ಹಿಂಗಂದ್ರೆ ಪ್ಲಾಟ್ ತೊಗೊಂಡವ್ರು ಬದುಕಬೇಕೆಲ್ಲಿ, ಮನೆ ಕಟ್ಟಿದ್ರು ಇರಬೇಕೆಲ್ಲಿ? ಅದಕ್ಕೆ ಹೀಗಾಗಿ ದಯಮಾಡಿ ಹೇಳ್ತಾ ಇದ್ದೀನಿ, ಇದ್ರ ಮೇಲೆ ಯಾರಾದರೂ ಏನಾದರೂ ಪ್ಲಾಟ್ ತೊಗೊಳ್ಳೇಬೇಕಂತಿದ್ರೆ ಮೊದಲು ನಿಮ್ಮ ಪ್ಲಾಟ್ಗಳನ್ನು ಅಥವಾ ಅಲ್ಲಿರ್ತಕ್ಕಂಥ ಸೌಲಭ್ಯಗಳನ್ನು ನೋಡಿ ಪ್ಲಾಟ್ ತೊಗೊಳ್ರಿ. ಇದೇ ನಾನು ನಿಮಗೆ ಕೇಳ್ತಾರೆ ಕಳ್ಕಳಿ.